ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಸಂಘಕ್ಕೆ, ಕಂದಾಯ ಇಲಾಖಾ ನೌಕರರ ಸಂಘಕ್ಕೆ, ಸರ್ಕಾರಿ ನೌಕರಿ ಇಲಾಖಾ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಸಂಘಕ್ಕೆ, ಕಂದಾಯ ಇಲಾಖಾ ನೌಕರರ ಸಂಘಕ್ಕೆ, ಸರ್ಕಾರಿ ನೌಕರರ ಇಲಾಖಾ ಸಂಘಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಎಲ್ರಿಗೂ ನಮಸ್ಕಾರ. ಇಂದು ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಸಂಘ ಕಲಬುರಗಿ ಘಟಕ ವತಿಯಿಂದ ಇನ್ನು ಇದು ನಾಲ್ಕನೇ ದಿನ ಏನು ಮುಷ್ಕರ, ನಾಲ್ಕನೇ ಐದನೇ ದಿನ ಮುಷ್ಕರ ದಿನ ಇಂದು. ಸೊ ಮುಷ್ಕರಕ್ಕೆ ಮೂಲ ಕಾರಣ ಏನಪ್ಪಾ ಅಂದ್ರೆ, ರಾಜ್ಯಾದ್ಯಂತ ರಾಜ್ಯ ಸಂಘದ ಒಂದು ನಿರ್ದೇಶನ ಮೇರೆಗೆ ಈ ಮುಷ್ಕರವು ರಾಜ್ಯಾದ್ಯಂತ ನಡೀತಾ ಇದೆ. ಸೊ VA, ನಾವು ಏನು VA, village administrative officer ಅಂತಿದ್ದೀವೋ, ಏನು ಗ್ರಾಮ ಆಡಳಿತ ಅಧಿಕಾರಿಗಳಂತಿದ್ದೀವೋ, ನಮಗಳ ಬೇಡಿಕೆಗಾಗಿ ಈ ಮುಷ್ಕರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸೊ ಬೇಡಿಕೆಗಳು ಸಾಕಷ್ಟಿದೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ ಮೇಲೆ ಅಧಿಕವಾಗಿ ಕೆಲಸದ ಒತ್ತಡ ಆಗ್ತಾ ಇದೆ ಇಲಾಖೆಯಲ್ಲಿ. ಆ ನಿಟ್ಟಿನಲ್ಲಿ ಎಲ್ಲರೂ ಒಂದು ಮಾನಸಿಕವಾಗಿ ಕುಗ್ಗಿ ಬೇರೆ ಬೇರೆ ಆಘಾತಕ್ಕೆ ಒಂದು ದಾರಿ ಎಡೆ ಮಾಡಿಕೊಡ್ತಾ ಇದ್ದಾರೆ. ಹಾಗಾಗಿ ನಾವುಗಳೆಲ್ಲ ಇಲ್ಲಿ ರಾಜ್ಯಾದ್ಯಂತ ನಡೆದಿರುವ ಮುಷ್ಕರ ಜೊತೆ ನಮ್ಮ ಕಲಬುರಗಿಯಲ್ಲಿ ಕೂಡ ನಾವು ಜಿಲ್ಲಾ ಸಂಘದ ವತಿಯಿಂದ ಇದನ್ನ ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಸ್ನೇಹಿತರೆ, ತಮ್ಮೆಲ್ಲರಿಗೂ ತಿಳಿದಂಗೆ ಗ್ರಾಮ ಆಡಳಿತ ಅಧಿಕಾರಿಗಳಂದ್ರೆ ಸರ್ಕಾರದ ಮೂಲ ಯೋಜನೆಗಳನ್ನು ಗ್ರಾಮ ಮಟ್ಟದಲ್ಲಿ ಅನುಷ್ಠಾನಕ್ಕೆ ತರುವಲ್ಲಿ ಬಹುಮುಖ್ಯ ಪಾತ್ರವಾಗಿರುತ್ತದೆ. ನಮ್ಮ ಕೆಲಸವು ಪ್ರತಿಯೊಂದು ಸರ್ಕಾರದ ಯೋಜನೆಗಳು ಗ್ರಾಮ ಮಟ್ಟದಲ್ಲಿ ಸಾರ್ವಜನಿಕರಿಗೆ, ರೈತರಿಗೆ ತಲುಪಿಸುವ ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥ ಕೆಲಸ ನಾವು ಗ್ರಾಮ ಆಡಳಿತ ಅಧಿಕಾರಿಗಳು ಮಾಡ್ತೀವಿ. ಸೊ ಈ ನಿಟ್ಟಿನಲ್ಲಿ ನಮ್ಮದೇ ಆದ ಒಂದು ಬೇಡಿಕೆಗಳಿದೆ, ನಮ್ಮದೇ ಆದ ಒಂದು ಇಲಾಖೆಯಲ್ಲಿ ಆಗ್ತಾ ಇರತಕ್ಕಂಥ ಸಮಸ್ಯೆಗಳಿದೆ. ಸೊ ನಮ್ಮ ಈ ಹಲವಾರು ಬೇಡಿಕೆಗಳ ವಿಚಾರವಾಗಿ ಇಂದು ನಮ್ಮ ರಾಜ್ಯ ಸಂಘಕ್ಕೆ ಮಾನ್ಯ ಕಂದಾಯ ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡ ಸರ್ ಅವರು ಇವತ್ತು ನಮ್ಮ ಬೇಡಿಕೆಗಳ ವಿಚಾರವಾಗಿ ಸಭೆಯನ್ನು ಏರ್ಪಡಿಸಿದ್ದಾರೆ. ಈ ಒಂದು ನಮ್ಮ ಬೇಡಿಕೆಗಳು ಇಂದು ನಮ್ಮ ರಾಜ್ಯ ಸಂಘದ ಏನು ಅವರು ಆಹ್ವಾನಿಸಿದ್ದಾರೆ. ಇವತ್ತು ನಮ್ಮ ಬೇಡಿಕೆ ಈಡೇರಿಕೆ ಆಗಿದ್ದೇ ಆದ್ರಲ್ಲ ನಾವು ಈ ಮುಷ್ಕರವನ್ನು ಹಿಂದೆ ಕೊನೆಗೊಳಿಸ್ತೀವಿ ಅಂದು ಈ ಮಾತನ್ನು ಹೇಳುತ್ತಾ, ನಾನು ಜಿಲ್ಲಾಧ್ಯಕ್ಷ, ಗ್ರಾಮಾಡಳಿತ ಅಧಿಕಾರಿಗಳ ಸಂಘ, ಜಿಲ್ಲಾ ಘಟಕ ಕಲಬುರಗಿ, ನಾನು ಕಲಬುರಗಿ ಜಿಲ್ಲೆಯ ಜಿಲ್ಲಾಧ್ಯಕ್ಷನಾಗಿ, ಈ ಸಂಘದ ಜಿಲ್ಲಾಧ್ಯಕ್ಷನಾಗಿರುತ್ತೇನೆ. ನನ್ನ ಹೆಸರು ಮೋತಿಲಾಲ್ ಎಸ್ ಚವ್ಹಾಣ್.
ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಸಂಘಕ್ಕೆ, ಕಂದಾಯ ಇಲಾಖಾ ನೌಕರರ ಸಂಘಕ್ಕೆ.
ಸರ್ಕಾರಿ ನೌಕರ ಇಲಾಖಾ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ, ಕಂದಾಯ ಇಲಾಖಾ ನೌಕರ ಸಂಘಕ್ಕೆ, ಸರ್ಕಾರಿ ನೌಕರರ ಇಲಾಖಾ ಸಂಘಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಸರ್, ನಾವು ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಸಂಘ ರಾಜ್ಯಾಧ್ಯಕ್ಷರ ಕರೆ ಮೇರೆಗೆ ಮುಷ್ಕರ ಮಾಡ್ತಿದೀವಿ. ನಮ್ಮ ಬೇಡಿಕೆಗಳು ಏನೇನದಾವಲ್ಲ, ಅಂತರ್ ಜಿಲ್ಲಾ ವರ್ಗಾವಣೆ ಆಯ್ತು, ನಮ್ಮ ಹುದ್ದೆಯನ್ನ ಗ್ರೇಡ್ 1 ಗ್ರೇಡ್ ಹೆಚ್ಚಿಸೋದು, ಮತ್ತು ನಮ್ಮ ಮೂಲಭೂತ ಸೌಕರ್ಯಗಳು, ಕಚೇರಿ ಅದು ಯಾವುದು ನಮ್ಮ ಮೂಲಭೂತ ಸೌಕರ್ಯಗಳಿಲ್ಲ. ಆದ್ರೂನು ನಮಗೆ ತಾಂತ್ರಿಕ ಕೆಲಸಗಳನ್ನ ತಕೋತಾರ. ನಮಗೂ ತಾಂತ್ರಿಕ ಸಿಬ್ಬಂದಿ ಕೊಡುವಷ್ಟು ಮಟ್ಟಿಗೆ ವೇತನವನ್ನು ಹೆಚ್ಚಿಗೆ ಮಾಡ್ಬೇಕು ಅನ್ನೋದೊಂದು ಉದ್ದೇಶ ಇದೆ. ಈ ಎಲ್ಲ ನಮ್ಮ ಮೂಲಭೂತ ಸೌಕರ್ಯಗಳನ್ನ ಈಡೇರಿಸುವ ಸಲುವಾಗಿ ನಾವೆಲ್ಲ ಈಗ ಮುಷ್ಕರ ಮಾಡಕತ್ತೀವಿ. ನಮ್ಗೆ ಎಲ್ಲ ಸರ್ಕಾರದಿಂದ ಸಕಾರಾತ್ಮಕವಾಗಿ ಸ್ಪಂದನೆ ಸಿಗುವಂತ ಭರವಸೆ ನಮ್ಮೆಲ್ಲರಲ್ಲೂ ಇದೆ.
ಬೇಡಿಕೆ ಏನೇನಿದೆ ಮೇಡಮ್?
ಬೇಡಿಕೆ ನಮ್ದು ಹುದ್ದೆಯನ್ನ ಮೇಲ್ದರ್ಜೆಗೆ ಏರಿಸೋದು, ಆಮೇಲೆ ನಮ್ಗೆ ಮೂಲಭೂತ ಸೌಕರ್ಯಗಳ ಕಚೇರಿ ಕಟ್ಟಡ ಏನೂ ಇಲ್ಲ, ನಮ್ ಕಚೇರಿ ನಿರ್ಮಾಣ ಮಾಡ್ಕೊಡೋದು, ಆಮೇಲೆ ತಾಂತ್ರಿಕ ಸಾಮಗ್ರಿಗಳನ್ನು ಒದಗಿಸುವುದು, ಈ ರೀತಿ ನಮ್ಮ ಬೇಡಿಕೆಗಳಿದಾವು.
ನಮ್ಮ ಹೆಸರು ಮೇಡಮ್?
ದೀಪಾ ಹೂಗಾರ್ ಅಂತ.
ನಮಸ್ಕಾರ ಎಲ್ರಿಗೂ. ನಾನು ಸಾದಿಕ್ ಬಡೇಗರ್ ಅಂತೇಳಿ ಗ್ರಾಮ ಆಡಳಿತಾಧಿಕಾರಿ, ತಾಲೂಕು ಅಫಜಲ್ಪುರ ಇದ್ದೀನಿ. ಇವತ್ತಿನ ದಿನ ನಾವು ಏನು ರಾಜ್ಯ ಸಂಘದ ನಿರ್ದೇಶನದಂತೆ ನಾವೇನು ಈ ಮುಷ್ಕರನು ಮಾಡ್ತಾ ಇದ್ದೀವಿ. ನಮ್ಮ ಮೂಲಭೂತ ಬೇಡಿಕೆ ಏನದ, ಅದು ನಾವು ಏನು ಅನುಭವಿಸ್ತಾ ಇದ್ದೀವಿ ಅನ್ನೋದನ್ನು ನಾನು ನನ್ನದೇ ಆದ ಸ್ವಂತ ಪದಗಳಲ್ಲಿ ಬರೆದಿದ್ದೀನಿ. ಅದನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡ್ತೀನಿ. ತಲಾಟಿಯ ತೊಳಲಾಟ, ಕೂತಿಹನು ವ್ಯವಸ್ಥೆಯ ಹೊಡೆತಕ್ಕೆ ನಲುಗುತ್ತ ಈಗ ನಿಮ್ಮಯ ಕುಲಕರ್ಣಿ ತಲಾಟಿ ಗ್ರಾಮ ಲೆಕ್ಕಿಗ. ಕಂದಾಯ ಇಲಾಖೆಯ ಪ್ರಾಥಮಿಕ ಸಿಪಾಯಿ, ಸಂಸಾರಕ್ಕೆ ಸಮಯ ನೀಡದಂತಾದ ಬಡಪಾಯಿ. ರಾತ್ರಿ ಇಡೀ ಮಲಗಲಾಗದ ಆತಂಕದ ಛಾಯ, ಬೆಳಗೆದ್ದರೆ ಯಾವ ಹೊಸ ಆ್ಯಪ್ ಲಾಂಚ್ ಆಗಿದೆ ಎಂಬ ಭಯ. ಮನುಷ್ಯರಾದಿಯಾಗಿ ಮಾಡುವ ಎಲ್ಲ ನೋಂದಣಿಯ ಕಾಯಕ ಬಿಟ್ಟು ಬಿಡದೆ ಕಾರ್ಯದೊತ್ತಡ ಹೊತ್ತು ತಿರುಗುತ್ತಿರುವ ಅಸಹಾಯಕ. ನಿದ್ದೆ ಮಂಪರಲ್ಲೂ ಬೆಚ್ಚಿ ಬೀಳಿಸುವವು 125, land beat, Aadhaar seeding, NK5, ಮೋಜಣಿ ಸಂಯೋಜನೆ, ಅವುಗಳ ಮೇಲೊಂದು ಶಿಷ್ಟಾಚಾರ ಅನಿಸುವುದು ಗ್ರಾಮಾಡಳಿತಾಧಿಕಾರಿ ಏನಿದು ನಿನ್ನಯ ಗ್ರಹಚಾರ. ಹಬ್ಬ ಹರಿದಿನ ಒಳಿತು ಕೆಡುಕು ಅನ್ವಯಿಸದು ನಿನಗೆ, ಭರವಸೆ ಇಲ್ಲ ತಲುಪುವೆವು ಕ್ಷೇಮದಿ ಮನೆಗೆ. ಅಪರಿಚಿತ ಸಂಬಂಧಿಕನಂತೆ ಸ್ವಂತ ಮಕ್ಕಳಿಗೆ ಕೊಟ್ಟು ಹೋಗಲೇಬೇಕು 20ಕ್ಕೂ ಹೆಚ್ಚಿನ ಆ್ಯಪ್ಗಳ ಪ್ರಗತಿ ಕೊನೆಗೆ. ರಜೆಯಲ್ಲೂ ನೆಮ್ಮದಿಯ ನಿಟ್ಟುಸಿರು ಬಿಡದಂತಹ ಸ್ಥಿತಿ, ಬೇರೆ ಯಾವ ಇಲಾಖೆಯಲ್ಲೂ ಕಂಡಿಲ್ಲ ಈ ಪರಿಸ್ಥಿತಿ. ನಾವೇನು ಕೇಳುತ್ತಿದ್ದೇವೆ? ಕೊಡಿ ಕೆಲಸಕ್ಕೆ ತಕ್ಕ ವೇತನ, ಮೂಲ ಸೌಲಭ್ಯ, ಪದೋನ್ನತಿ, ಮೇಲಾಗಿ ಆತ್ಮಸಮ್ಮಾನ.
ಎಷ್ಟಂತ ಅನುಭವಿಸಬೇಕು, ಯಾರಿಗೆ ಹೇಳಬೇಕು ನಮ್ಮಗಳ ರೋದನೆ? ಪರಿಗಣಿಸಲೇಬೇಕು ನಾವು ಮನುಷ್ಯರೆಂಬ ಸತ್ಯ ಶೋಧನೆ. ನಮ್ಮ ನ್ಯಾಯಯುತ ಬೇಡಿಕೆಗಳ ಈಡೇರಿಕೆಗೆ ಈ ಹಠ. ಆದೇಶದ ರೂಪದಲ್ಲಿ ಕೈ ಸೇರದ ತನಕ ಮುಗಿಯದಿ ಮೌನ ಹೋರಾಟ. ನಮಸ್ಕಾರ.
ಗ್ರಾಮಾಡಳಿತ ಅಧಿಕಾರಿಗಳ ಸಂಘಕ್ಕೆ, ಗ್ರಾಮಾಡಳಿತ ಅಧಿಕಾರಿಗಳ ಸಂಘಕ್ಕೆ.
ಜಯವಾಗಲಿ! ಜಯವಾಗಲಿ!